ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 74ನೆಯ ಅಧ್ಯಾಯವಾದ ಭುವನಕೋಶವರ್ಣನೆ, ರುದ್ರನು ಅಗಸ್ತ್ಯಾದಿ ಮುನಿಗಳಿಗೆ ಹೇಳಿದ ಭೂಮಿಯ ಪ್ರಮಾಣ ಸನ್ನಿವೇಶಾದಿಗಳ ವಿಚಾರ, ಸ್ವಾಯಂಭುವಿನ ಸಂತತಿ, ಅವರು ಆಳಿದ ಸಪ್ತದ್ವೀಪಗಳ ಮತ್ತು ಅವುಗಳಲ್ಲಿರುವ ದೇಶಗಳ ವಿಚಾರ, ನಾಭಿರಾಜನ ಸಂತಾನದ ಮತ್ತು ಅವರು ಆಳಿದ ಭರತಖಂಡದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ವರಾಹಸ್ವಾಮಿಯು ಹೇಳುತ್ತಾನೆ, ಮತ್ತೆ ಆ ಋಷಿಗಳೆಲ್ಲರೂ ಸನಾತನನು, ರುದ್ರನು, ಪುರಾಣ ಪುರುಷನು, ಶಾಶ್ವತನು, ಯಜ್ಞಮೂರ್ತಿಯು, ನಾಶರಹಿತನು, ವಿಶ್ವರೂಪನು, ಅಜನು, ತ್ರಿನೇತ್ರನು, ಶೂಲಪಾಣಿಯೂ ಆದ ಶಂಭುವನ್ನು ಕೇಳಿದರು. ಋಷಿಗಳು ಕೇಳುತ್ತಾರೆ, ಸುರೇಶ್ವರನೇ, ನೀನು ಸರ್ವದೇವತೆಗಳಿಗೂ ನಮಗೂ ಶ್ರೇಷ್ಠನೂ ಜ್ಯೇಷ್ಠನೂ ಆಗಿದ್ದೀಯೆ. ಆದುದರಿಂದ ಪ್ರಶ್ನೆಯೊಂದನ್ನು ಕೇಳುತ್ತೇವೆ, ಅದನ್ನು ಹೇಳಿ ಅನುಗ್ರಹಿಸಬೇಕು. ದೇವದೇವ ಉಮಾಪತಿ, ಭೂಮಿಯ ಮತ್ತು ಪರ್ವತಗಳ ಪ್ರಮಾಣವನ್ನು, ಸನ್ನಿವೇಶವನ್ನು, ಆಕಾರವನ್ನು, ವಿಸ್ತಾರವನ್ನು ನಮಗೆ ದಯೆಯಿಂದ ಹೇಳು. ರುದ್ರನು ಹೇಳುತ್ತಾನೆ, ಎಲ್ಲ ಪುರಾಣಗಳಲ್ಲೂ ಭೂಲೋಕದ ವಿಚಾರವನ್ನು ಹೇಳಿದೆ. ಸಜ್ಜನೋತ್ತಮರೇ, ಧರ್ಮಜ್ಞರೇ, ಈಗ ಸಂಗ್ರಹವಾಗಿ ಭೂತಲದ ವಿಚಾರವನ್ನು ನಾನು ಹೇಳುತ್ತೇನೆ, ಕೇಳಿ. ಸಕಲ ವಿದ್ಯೆಗಳಿಂದ ಅರಿಯಲ್ಪಡುವ ಸರ್ವೋತ್ಕೃಷ್ಟವಾದ ತನ್ನ ಸ್ವರೂಪವುಳ್ಳವನು, ದೋಷರಹಿತನೂ ಪರಮಾಣುರೂಪನೂ ಎಂದರೆ ಅತ್ಯಂತ ಸೂಕ್ಷ್ಮ ವಸ್ತುಗಳಲ್ಲೂ ತಡೆಯಿಲ್ಲದ ಗಮನವುಳ್ಳವನೂ, ಅಚಿಂತ್ಯ ರೂಪನೂ ಆದ ಯಾವ ನಾರಾಯಣನು ಸರ್ವಲೋಕವ್ಯಾಪಿ, ಪೀತಾಂಬರಧಾರಿ, ವಿಶಾಲ ಹೃದಯ, ಭೂಧರ ಎಂಬುದೇ ಮೊದಲಾದ ಕಲ್ಯಾಣ ಗುಣಗಳಿಂದ ಸೂಚಿಸಲ್ಪಡುತ್ತಿರುವನು ಮತ್ತು ಪ್ರಳಯ ಕಾಲದಲ್ಲಿ ಈ ಪ್ರಪಂಚರಹಿತವಾಗಿ ಹ್ರಸ್ವ ದೀರ್ಘ ಲೋಹಿತಾದಿ ಗುಣರಹಿತವಾದ ತಮಃಶಬ್ದದಿಂದ ವ್ಯವಹರಿಸಲ್ಪಡುವ ಅಚೇತನ ದ್ರವ್ಯವನ್ನು, ವಿಜ್ಞಾನ ಶಬ್ದದಿಂದ ವ್ಯವಹರಿಸಲ್ಪಡುವ ಚೇತನ ದ್ರವ್ಯವನ್ನು ಶರೀರವನ್ನಾಗಿ ಉಳ್ಳವನು ಆ ನಾಮರೂಪ ವಿಭಾಗರಹಿತನಾದ ಭಗವಂತನು ಉದ್ರಿಕ್ತವಾದ ಸತ್ವರಜಸ್ತಮೋ ಗುಣಗಳುಳ್ಳ ಅಚೇತನ ದ್ರವ್ಯವನ್ನು ನೀರನ್ನಾಗಿ ಸೃಷ್ಟಿಸಿದನು. ಅದನ್ನು ಸೃಷ್ಟಿಸಿ ಆದಿಪುರುಷನು, ಪರಮೇಶ್ವರನು, ಸಕಲ ಜಗನ್ಮಯನು, ಸರ್ವಮಯನು, ಯಜ್ಞಮಯನು, ಆಪೋಮಯನು, ಆಪೋಮೂರ್ತಿಯೂ ಆದ ನಾರಾಯಣನು ಯೋಗನಿದ್ರೆಯಿಂದ ಮಲಗಿದನು. ಅವನ ಹೊಕ್ಕುಳಲ್ಲಿ ಆ ಪ್ರಸಿದ್ಧವಾದ ಕಮಲವು ಹೊರಗಾಣಿಸಿತು. ಆ ಕಮಲದಲ್ಲಿ ಸಕಲ ವೇದನಿಧಿಯೂ ಅಚಿಂತ್ಯಾತ್ಮನೂ ಪರಮೇಶ್ವರನೂ ಪ್ರಜಾಸೃಷ್ಟಿಕರ್ತನೂ ಆದ ಬ್ರಹ್ಮನು ಉದಿಸಿದನು. ಆ ಬ್ರಹ್ಮನು ಜ್ಞಾನಧರ್ಮರಾದ ಸನಕ, ಸನಂದನ, ಸನಾತನ, ಸನತ್ಕುಮಾರಾದಿಗಳನ್ನು ಮೊದಲು ಮನಸ್ಸಿನಿಂದ ಸೃಷ್ಟಿಸಿ ಬಳಿಕ ಸ್ವಾಯಂಭುವ ಮನುವನ್ನು ಮರೀಚ್ಯಾದಿ ದಕ್ಷಾಂತ್ಯರಾದ ನವಪ್ರಜೇಶ್ವರರನ್ನು ಸೃಜಿಸಿದನು. ಭಗವಂತನಿಂದ ಸೃಷ್ಟನಾದ ಆ ಸ್ವಾಯಂಭುವ ಮನುವಿನಿಂದ ಆರಂಭಿಸಿ ಪ್ರಪಂಚದ ಅತಿ ವಿಸ್ತಾರವನ್ನು ವರ್ಣಿಸುತ್ತೇನೆ. ಆ ಮನುವಿಗೆ ಪ್ರಿಯವ್ರತ, ಉತ್ತಾನಪಾದರೆಂಬ ಇಬ್ಬರು ಪುತ್ರರಾದರು. ಪ್ರಿಯವ್ರತನಿಗೆ ಅಗ್ನೀಧ್ರ, ಅಗ್ನಿಬಾಹು, ಮೇಧ, ಮೇಧಾತಿಥಿ, ಧ್ರುವ, ಜ್ಯೋತಿಷ್ಮಂತ, ದ್ಯುತಿಮಂತ, ಹವ್ಯ, ವಪುಷ್ಮಂತ, ಸವನ ಎಂಬ 10 ಜನ ಗಂಡು ಮಕ್ಕಳಾದರು. ಎರಡನೆಯವನಾದ ಆ ಪ್ರಿಯವ್ರತನು ಸಪ್ತದ್ವೀಪಗಳಲ್ಲೂ ತನ್ನ 7 ಜನ ಮಕ್ಕಳನ್ನು ಇಟ್ಟನು.
ಅವರಲ್ಲಿ ಅಗ್ನೀಧ್ರನನ್ನು ಜಂಬೂದ್ವೀಪದ ದೊರೆಯನ್ನಾಗಿ ಮಾಡಿದನು. ಮೇಧಾತಿಥಿಯನ್ನು ಶಾಖದ್ವೀಪಕ್ಕೂ, ಜ್ಯೋತಿಷ್ಮಂತನನ್ನು ಶಾಲ್ಮಲಿ ದ್ವೀಪಕ್ಕೂ, ದ್ಯುತಿಮಂತನನ್ನು ಕ್ರೌಂಚ ದ್ವೀಪಕ್ಕೂ, ಹವ್ಯನನ್ನು ಗೋಮೇಧಕ್ಕೂ, ವಪುಷ್ಮಂತನನ್ನು ಪ್ಲಕ್ಷದ್ವೀಪಕ್ಕೂ, ಸವನನನ್ನು ಪುಷ್ಕರ ದ್ವೀಪಕ್ಕೂ ಒಡೆಯರನ್ನಾಗಿ ಮಾಡಿದನು. ಪುಷ್ಕರಾಧಿಪತಿಯಾದ ಸವನನಿಗೆ ಮಹಾವೀತಿ, ಧಾತಕ ಎಂಬ ಇಬ್ಬರು ಗಂಡು ಮಕ್ಕಳಾದರು. ಅವರಿಬ್ಬರ ಹೆಸರಿನಿಂದ ಆ ಎರಡು ದೇಶಗಳು ಹೆಸರುಗೊಂಡವು. ಧಾತಕನದು ಧಾತಕೀಖಂಡವೆಂದು, ಕುಮುದನದು ಕೌಮುದ ಖಂಡವೆಂದು ಹೆಸರನ್ನು ಪಡೆಯಿತು. ಶಾಲ್ಮಲೀ ದ್ವೀಪಾಧಿಪನಾದ ಜ್ಯೋತಿಷ್ಮಂತನಿಗೂ ಕುಶ, ವೈದ್ಯುತ, ಜೀಮೂತವಾಹನರೆಂಬ ಮೂವರು ಪುತ್ರರುದಿಸಿದರು. ಅವರು ಆಳುತ್ತಿದ್ದ ದೇಶಗಳು ಅವರ ಹೆಸರುಗಳುಳ್ಳವಾದವು. ದ್ಯುತಿಮಂತನಿಗೆ ಕುಶಲ, ಮನು, ಗವ್ಯ, ಪೀವರ, ಅಗ್ರಾಂಧ, ಕಾರಕಮುನಿ, ದುಂದುಬಿ ಎಂಬ 7 ಜನ ಗಂಡು ಮಕ್ಕಳು. ಅವರ ಹೆಸರುಗಳಿಂದ ಕ್ರೌಂಚದ್ವೀಪದಲ್ಲಿ 7 ಮಹಾದೇಶಗಳಾದವು. ಕುಶದ್ವೀಪಾಧಿಪತಿಯಾದ ಜ್ಯೋತಿಷ್ಮಂತನಿಗೆ ಉದ್ಭಿದ, ವೇಣುಮಂತ, ರಥಪಾಲ, ಮನು, ಧೃತಿ, ಪ್ರಭಾಕರ, ಕಪಿಲ ಎಂಬ 7 ಜನ ಗಂಡು ಮಕ್ಕಳು. ಅವರವರ ದೇಶಗಳು ಅವರವರ ಹೆಸರುಗಳುಳ್ಳವು. ಶಾಖದ್ವೀಪಾಧಿಪತಿಯಾದ ಮೇಧಾತಿಥಿಗೆ ನಾಭಿ, ಶಾಂತ, ಭಯ, ಶಿಶಿರ, ಮುಖೋದಮ, ನಂದ, ಶಿವಕ್ಷೇಮಕ, ಧ್ರುವರೆಂಬ 7 ಜನ ಗಂಡು ಮಕ್ಕಳು. ವರ್ಷಗಳು ಅವರ ಹೆಸರಿನವೇ. ನಾಭಿರಾಜನದು ಹೈಮವತ ಅಂದರೆ ಭಾರತ ಎನಿಸುವುದು. ಹೇಮಕೂಟದವರೆಗೆ ಕಿಂಪುರುಷ ವರ್ಷ, ಅದರಿಂದ ನಿಷಧ ಪರ್ವತದವರೆಗಿನದು ಹರಿವರ್ಷ. ಮೇರುವನ್ನು ಮಧ್ಯದಲ್ಲಿ ಪಡೆದಿರುವುದು ಇಲಾವೃತ ವರ್ಷ.
ಬಳಿಕ ಇಲಾವೃತದ ಉತ್ತರಕ್ಕೆ ನೀಲ ಶ್ವೇತಗಳ ಮಧ್ಯೆ ರಮ್ಯಕ ವರ್ಷ. ಶ್ವೇತ ಪರ್ವತದಿಂದ ಉತ್ತರಕ್ಕೆ ಶೃಂಗವತ್ ಪರ್ವತದವರೆಗೆ ಹಿರಣ್ಮಯ ವರ್ಷ. ಶೃಂಗವತ್ ಪರ್ವತಕ್ಕೆ ಉತ್ತರದಲ್ಲಿ ಕುರುವರ್ಷ. ಇಲಾವೃತಕ್ಕೆ ಪೂರ್ವದಲ್ಲಿ ಮಾಲ್ಯವತ್ ಪರ್ವತವಿರುವುದು ಭದ್ರಾಶ್ವ ವರ್ಷ. ಇಲಾವೃತಕ್ಕೆ ಪಶ್ಚಿಮದಲ್ಲಿ ಗಂಧಮಾದನ ಪರ್ವತವಿರುವುದು ಕೇತುಮಾಲ ವರ್ಷ. ಸ್ವಾಯಂಭುವ ಮನ್ವಂತರದಲ್ಲಿ ಲೋಕದ ಸ್ಥಿತಿಯು ಹೀಗೆ ಪ್ರತಿ ಕಲ್ಪದಲ್ಲಿಯೂ ಹೀಗೆ ಏಳೇಳು ಜನ ರಾಜರಿಂದ ಭೂಮಿಯ ರಕ್ಷಣೆಯ ವ್ಯವಸ್ಥೆಯು ಮಾಡುತ್ತದೆ. ಕಲ್ಪದ ಈ ಸ್ವಭಾವವು ಯಾವಾಗಲೂ ಇರುತ್ತದೆ. ಇನ್ನು ನಾಭಿಯ ಸೃಷ್ಟಿಯನ್ನು ಹೇಳುತ್ತೇನೆ. ಅಗ್ನೀಧ್ರ ಪುತ್ರನಾದ ನಾಭಿರಾಜನು ಮೇರುದೇವಿಯಲ್ಲಿ ಋಷಭನೆಂಬ ಹೆಸರಿನ ಮಗನನ್ನು ಪಡೆದನು. ಋಷಭನಿಗೆ ಭರತನು ಹಿರಿಯ ಮಗನಾಗಿ ಉದಿಸಿದನು. ಆ ಭರತನ ತಂದೆಯಾದ ಋಷಭನು ಮೇರುಗಿರಿಯ ದಕ್ಷಿಣದ ದೊಡ್ಡದಾದ ಭರತಖಂಡವೆಂಬುದನ್ನು ಆಳಿದನು. ಭರತನ ಮಗನು ಸುಮತಿ ಎಂಬುವನು. ಅವನಿಗೆ ರಾಜ್ಯವನ್ನು ಕೊಟ್ಟು ಭರತನು ವನಕ್ಕೆ ಹೋದನು. ಸುಮತಿಯ ಮಗನು ತೇಜನೆಂಬುವನು. ತೇಜನಿಗೆ ಸತ್ಸುತನು, ಸತ್ಸುತನಿಗೆ ಇಂದ್ರದ್ಯುಮ್ನನು, ಇಂದ್ರದ್ಯುಮ್ನನಿಗೆ ಪರಮೇಷ್ಠಿ ಎಂಬುವನು, ಪರಮೇಷ್ಠಿಗೆ ಪ್ರತಿಹರ್ತೃವು, ಪ್ರತಿಹರ್ತೃವಿಗೆ ನಿಖಾತನು, ನಿಖಾತನಿಗೆ ಉನ್ನೇತೃವು, ಉನ್ನೇತೃವಿಗೆ ಅಭಾವನು, ಅಭಾವನಿಗೆ ಉದ್ಗಾತೃವು, ಉದ್ಗಾತೃವಿಗೆ ಪ್ರಸ್ತೋತೃವು, ಪ್ರಸ್ತೋತೃವಿಗೆ ವಿಭುವು, ವಿಭುವಿಗೆ ಪೃಥುವು, ಪೃಥುವಿಗೆ ಅನಂತನೂ ಉದಿಸಿದರು. ಅನಂತನಿಗೆ ಗಯನು, ಗಯನಿಗೆ ನಯನೆಂಬುವನು, ನಯನಿಗೆ ವಿರಾಟನು ಪುತ್ರರಾದರು. ಮಹಾವೀರನಾದ ವಿರಾಟನಿಗೆ ಸುಧೀಮಂತನೆಂಬ ಪುತ್ರನು ಉದಿಸಿದನು. ಆತನಿಗೆ 100 ಜನ ಗಂಡು ಮಕ್ಕಳು ಉದಿಸಿದರು. ಅವರಿಂದ ಈ ಪ್ರಜೆಗಳು ವೃದ್ಧಿಯನ್ನೈದಿದರು. ಅವರಿಂದ ಈ ಭಾರತ ವರ್ಷವೂ ಸಪ್ತದ್ವೀಪವೂ ತುಂಬಿತು. ಅವರ ಸಂತತಿಯವರು ಈ ಉತ್ತಮ ಭೂಮಿಯನ್ನು ಅನುಭವಿಸಿದರು.
ಕೃತ ತ್ರೇತಾದಿ ಚತುರ್ಯುಗಗಳು 71 ಆದರೆ ಒಂದು ಮನ್ವಂತರವಾಗುವುದು. ಭೂಮಿಯ ವಿಚಾರವನ್ನು ಹೇಳುತ್ತಾ ಶುಭವಾದ ಈ ಸ್ವಯಂಭುವ ಮನ್ವಂತರವನ್ನು ಹೇಳಿದೆನು, ತಿಳಿಯಿರಿ. ಇತಿ ಶ್ರೀ ವರಾಹಪುರಾಣೆ ರುದ್ರಗೀತಾಸು ಭುವನಕೋಶವರ್ಣನಂ ನಾಮ ಚತುಸ್ಸಪ್ತತಿತಮೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 75ನೆಯ ಅಧ್ಯಾಯವಾದ ರುದ್ರೋಕ್ತ ಜಂಬೂದ್ವೀಪ ಮೇರುಗಳ ವಿಚಾರ, ಜಂಬೂದ್ವೀಪದ ಪರಿಮಾಣ ಸನ್ನಿವೇಶಾದಿಗಳು, ಜಂಬೂದ್ವೀಪದ ಪರ್ವತಗಳ ಮತ್ತು ವರ್ಷಗಳ ವರ್ಣನೆ, ಮೇರು ಪರ್ವತದ ಪರಿಮಾಣ, ಮೇರುವಿನ ಸುತ್ತಲೂ ಇರುವ ದೇಶಗಳು, ಮೇರುವಿನ ಮೇಲಿರುವ ಮನೋವತಿಯೆಂಬ ಬ್ರಹ್ಮಸಭೆಯ ವರ್ಣನೆ, ಚಕ್ರಪಾದ ಪರ್ವತಗಳು, ಗಂಗೋತ್ಪತ್ತಿಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.